ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಅರಳಿ ಮರದ ಪೂಜೆ ಬಗ್ಗೆ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ಯಾಕಂದರೆ ಶನಿವಾರ ಮಾತ್ರ ಅರಳಿ ಮರ ಮುಟ್ಟಬೇಕು. ಹೀಗಿರುವಾಗ ನಾವು ಈ ಧನುರ್ಮಾಸದಲ್ಲಿ 9 ದಿನ ಅರಳಿ ಮರದ ಪೂಜೆನ ಯಾವ ರೀತಿ ಮಾಡೋದು, ಮರ ಮುಟ್ಟೋ ಹಾಗೆಲ್ಲ ನಾವು ಅರಿಶಿನ ಕುಂಕುಮ ಹಚ್ಚೋದು ಹೇಗೆ, ಪೂಜೆ ಮಾಡೋದು ಹೇಗೆ ಅಂತೆಲ್ಲ ಸಾಕಷ್ಟು ಪ್ರಶ್ನೆ ಕೇಳಿದ್ದೀರಾ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಮತ್ತು ನಿಮ್ಮ ಕನ್ಫ್ಯೂಷನ್ಸ್ಗೆ ಈ ವಿಡಿಯೋದಲ್ಲಿ ಉತ್ತರ ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಅರಳಿ ಮರವನ್ನು ಅಶ್ವತ್ಥ ವೃಕ್ಷ ಅಂತ ಕೂಡ ಕರಿತೀವಿ. ಅರಳಿ ಮರ ತುಂಬಾ ಶ್ರೇಷ್ಠವಾದದ್ದು. ಯಾಕೆ ಅಂತಂದರೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನೇ ಹೇಳೋ ಹಾಗೆ ಸರ್ವ ವೃಕ್ಷಗಳಲ್ಲಿ ಅಶ್ವತ್ಥ ನಾನು ಅಂತ ಹೇಳ್ತಾರೆ. ಅಂದರೆ ಅಶ್ವತ್ಥ ವೃಕ್ಷದ ಮಧ್ಯಭಾಗದಲ್ಲಿ ವಿಷ್ಣು, ತುದಿಯಲ್ಲಿ ಶಿವ, ಮೂಲ ಅಂದರೆ ಬುಡದಲ್ಲಿ ಬ್ರಹ್ಮದೇವರು ನೆಲೆಸಿರ್ತಾರೆ. ಅಷ್ಟೇ ಅಲ್ಲದೆ ಯಜ್ಞಗಳನ್ನು ಮಾಡುವಾಗ ಹೋಮಕುಂಡಕ್ಕೆ ಇದರ ಒಂದು ಸಮಿತ್ತನ್ನು ಉಪಯೋಗಿಸಲಾಗುತ್ತೆ. ಸಮಿತ್ತು ಅಂದರೆ ಕಟ್ಟಿಗೆ. ಬನ್ನಿ ಮರ ಮತ್ತು ಈ ಅರಳಿ ಮರದ ಸಮಿತ್ತನ್ನು ಅಂದರೆ ಕಟ್ಟಿಗೆಯನ್ನು ಎರಡನ್ನೂ ಸೇರಿ ಉಜ್ಜಿದಾಗ ಅದರಲ್ಲಿ ಅಗ್ನಿ ಉತ್ಪತ್ತಿಯಾಗುತ್ತೆ. ಇದರಿಂದ ಹೋಮಕುಂಡಕ್ಕೆ ಅಗ್ನಿಯನ್ನು ಸ್ಪರ್ಶಿಸಿ ಹೋಮವನ್ನು ಮಾಡ್ತಾಯಿದ್ರು. ಸಾಡೆ ಸಾತ್ ಮತ್ತು ಶನಿದೋಷವನ್ನು ನಿವಾರಣೆ ಮಾಡುವಂಥ ಶಕ್ತಿ ಕೂಡ ಈ ಒಂದು ಅರಳಿ ಮರಕ್ಕೆ ಇದೆ. ಇಂತಹ ಅರಳಿ ಮರವನ್ನು ಬೇರೆ ದಿನಗಳಲ್ಲಿ ಯಾಕೆ ಮುಟ್ಟಬಾರ್ದು? ಶನಿವಾರ ಮಾತ್ರ ಮುಟ್ಟಿ ಪೂಜೆ ಮಾಡಬೇಕು ಅಂತ ಹೇಳ್ತಾರಲ್ವ, ಬೇರೆ ದಿನ ಯಾಕೆ ಮುಟ್ಟಬಾರ್ದು? ಬನ್ನಿ, ಅದನ್ನು ಕೂಡ ಒಂದು ಚಿಕ್ಕ ಕತೆ ಮೂಲಕ ನಿಮಗೆ ಹೇಳ್ತೀನಿ. ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮೆಗೆ ಹೇಳಿದಂಥ ಕತೆ ಇದು. ಯಾಕಂದರೆ ಸತ್ಯಭಾಮೆ ಕೂಡ ಒಂದ್ಸಲಿ ಪ್ರಶ್ನೆ ಕೇಳ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ಅವರಿಗೆ ಈ ರೀತಿ ಉತ್ತರನ ಕೊಡ್ತಾರೆ. ಬನ್ನಿ, ಆ ಒಂದು ಕತೆ ಚಿಕ್ಕದಾಗಿ ನಿಮಗೆ ಹೇಳ್ತೀನಿ. ಪುರಾಣದ ಪ್ರಕಾರ ಸಮುದ್ರ ಮಂಥನ ಮಾಡುವಂಥ ಸಮಯದಲ್ಲಿ ನಾನಾ ವಸ್ತುಗಳು, ದೈವಿಕ ವಸ್ತುಗಳು ಹೊರಗಡೆ ಬರುತ್ತೆ. ಅದನ್ನೆಲ್ಲ ದೇವತೆಗಳು ಹಂಚ್ಕೊಳ್ತಾರೆ. ಅದೇ ರೀತಿಯಲ್ಲೇ ಕಲ್ಪವೃಕ್ಷ, ಕಾಮಧೇನು, ಅಶ್ವತ್ಥ ಮರ, ಹೀಗೆ ಸಾಕಷ್ಟು ದೈವಿಕ ವಸ್ತುಗಳು ಬರ್ತವೆ. ಇದನ್ನೆಲ್ಲ ದೇವತೆಗಳು ಹಂಚ್ಕೋತಾರೆ. ಜ್ಯೇಷ್ಠ ಲಕ್ಷ್ಮಿ ಮತ್ತು ಮಹಾಲಕ್ಷ್ಮಿ ಇಬ್ಬರು ಕೂಡ ಬರ್ತಾರೆ. ಅವರಿಬ್ಬರು ಅಕ್ಕ ತಂಗಿಯರು. ಅವರನ್ನು ನೋಡಿ ಮಹಾಲಕ್ಷ್ಮಿಯನ್ನು ವಿಷ್ಣು ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ತಾರೆ. ಅವರನ್ನು ನಾನು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಮಹಾಲಕ್ಷ್ಮಿ ಹೇಳ್ತಾರೆ, ನನಗಿಂತ ಮೊದಲು ಬಂದವಳು ನನ್ನ ಅಕ್ಕ ಜ್ಯೇಷ್ಠ ಲಕ್ಷ್ಮಿ. ಅವರನ್ನು ಮದುವೆ ಮಾಡದೆ ಕಿರಿಯವಳಾದ ನಾನು ಮದುವೆ ಮಾಡ್ಕೊಳ್ಳೋದು ಎಷ್ಟು ಸರಿ, ಯೋಚನೆ ಮಾಡಿ ಅವ್ರಿಗೆ ಮದುವೆ ಆದಮೇಲೆ ನಾನು ಮದುವೆ ಮಾಡ್ಕೊಳ್ಳೋದು ಅಂತ ಹೇಳ್ತಾರೆ. ಆಗ ಭಗವಾನ್ ವಿಷ್ಣು ಉದ್ದಾಲಕ ಅನ್ನುವಂಥ ಒಬ್ಬ ಋಷಿಗೆ ಹೇಳ್ತಾರೆ, ನೀನು ಈಕೆಯನ್ನು ಮದುವೆ ಮಾಡ್ಕೊ ಅಂತ. ಆದರೆ ಆಕೆ ನೋಡೋದು ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ತುಂಬ ಬಡ್ಕಲಾಗಿರುವಂಥ ದೇಹ, ಕಪ್ಪು ಬಣ್ಣ, ಕೆಂಪು ಕಣ್ಣುಗಳು. ಆದರೂ ಕೂಡ ಭಗವಂತನ ಮಾತನ್ನು ಮೀರಬಾರ್ದು ಅನ್ನೋ ಕಾರಣಕ್ಕೆ ಉದ್ದಾಲಕ ಈಕೆಯನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ತಾರೆ. ಮತ್ತು ಮದುವೆ ಮಾಡಿಕೊಂಡು ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಆದರೆ ಈ ಜ್ಯೇಷ್ಠ ಲಕ್ಷ್ಮೀ ದೇವಿಗೆ ಅಲ್ಲಿರೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂದರೆ ಅಲ್ಲಿ ಒಳ್ಳೆ ಧೂಪ ದೀಪದ ಪರಿಮಳ, ಹೂಗಳ ಪರಿಮಳ, ಮತ್ತು ಪ್ರತಿದಿನ ಅಲ್ಲಿ ನಡೆಯುವಂಥ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು, ಮಂತ್ರಘೋಷಗಳು, ಘಂಟಾನಾದ, ಶಂಖಾನಾದ ಇದೆಲ್ಲ ಕೂಡ ಆಕೆಗೆ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ. ನಾನು ಇಂಥ ಜಾಗದಲ್ಲಿ ಇರೋದಿಲ್ಲ, ನನಗೆ ಇಲ್ಲಿ ಇರೋದಕ್ಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ ತುಂಬ ಹಠ ಮಾಡ್ತಾರೆ. ಆಗ ಈಕೆಯ ವರ್ತನೆ ಋಷಿಗೆ ತುಂಬಾ ಆಶ್ಚರ್ಯ ಅನಿಸುತ್ತೆ. ಇಂಥ ಜಾಗದಲ್ಲಿ ಇರೋದಕ್ಕಾಗಲ್ಲ ಅಂದರೆ ಏನರ್ಥ, ಮತ್ತು ನಿನಗೆ ಇನ್ನೆಂಥ ಜಾಗ ಇಷ್ಟ ಅಂತ ಕೇಳಿದಾಗ, ಯಾವ ಮನೆ ತುಂಬ ಕೊಳಕಾಗಿರುತ್ತೋ ಮತ್ತು ಯಾವ ಗಂಡ ಹೆಂಡತಿ ಯಾವಾಗಲೂ ತ್ರಿಕಾಲದಲ್ಲೂ ಅಂದರೆ ಮೂರು ಹೊತ್ತು ಜಗಳ ಆಡ್ಕೊಂಡಿರ್ತಾರೆ ಅಂಥ ಮನೆಗಳಲ್ಲಿ ನನಗಿರೋದಕ್ಕಿಷ್ಟ. ಯಾರು ಅತಿಥಿ ಸತ್ಕಾರ ಮಾಡೋದಿಲ್ಲ, ಯಾರ ಮನೆಗೆ ಅತಿಥಿಗಳು ಬಂದು ತುಂಬಾ ಬೇಸರದಿಂದ ಹೊರಗಡೆ ಹೋಗ್ತಾರೆ, ಹಿರಿಯರಿಗೆ ಗೌರವ ಕೊಡೋದಿಲ್ಲ, ತಿರಸ್ಕಾರದ ನಡೆ ಇರುತ್ತೆ, ಮತ್ತು ಆ ಮನೆಗಳಲ್ಲಿ ದುಶ್ಚಟಗಳಿರುವಂಥದ್ದು, ಜೂಜಾಡೋದು, ಮದ್ಯಪಾನ ಮಾಡೋದು, ಬೇರೆಯವರ ಹಣವನ್ನಾಗಲಿ ಬೇರೆಯವರ ವಸ್ತುಗಳನ್ನು ಕದಿಯುವಂಥವ್ರು, ಹಾಗೆ ಎಲ್ಲಿ ಪೂಜೆಗಳನ್ನು ಮಾಡೋದಿಲ್ಲ, ಎಲ್ಲಿ ಎರಡು ಹೊತ್ತು ದೀಪಾರಾಧನೆಗಳನ್ನು ಮಾಡೋದಿಲ್ಲ, ಎಲ್ಲಿ ಶುದ್ಧತೆ ಇರೋದಿಲ್ಲ, ಇಂಥ ಜಾಗದಲ್ಲಿ ನನಗಿರೋದಕ್ಕೆ ತುಂಬ ಇಷ್ಟ. ಅವರು ಕರೀದೇ ಇದ್ದರೂ ನಾನು ಇಂಥ ಕಡೆ ತುಂಬ ಖುಷಿಯಾಗಿರ್ತೀನಿ, ತುಂಬ ದಿನಗಳ ಕಾಲ ನಾನಲ್ಲಿ ವಾಸ ಮಾಡ್ತೀನಿ, ನನಗೆ ಇಂಥ ಜಾಗ ಬೇಕು ಅಂತ ಹೇಳ್ತಾರೆ. ಇದನ್ನು ಕೇಳಿ ತುಂಬಾ ಬೇಸರ ಆದರೂ ಕೂಡ ಹೆಂಡತಿಯನ್ನು ಸಮಾಧಾನ ಮಾಡೋದು ಗಂಡನ ಕರ್ತವ್ಯ ಅಂತ ಹೇಳಿ ಉದ್ದಾಲಕ ಹೇಳ್ತಾರೆ, ಸರಿ ಬಾ ನನ್ನ ಜೊತೆ, ಅಂಥ ಜಾಗ ಯಾವುದಾದ್ರೂ ಇದ್ದರೆ ನಿನ್ನನ್ನು ಅಲ್ಲಿ ಬಿಟ್ಟು ಬರ್ತೀನಿ ಅಂತ ಹೇಳಿ ಹೆಂಡತಿನ ಕರ್ಕೊಂಡು ಸುತ್ತಾಡ್ತಾರೆ. ಅವರು ಇರುವಂಥ ಕಡೆ ಅಂಥ ಜಾಗ ಎಲ್ಲೂ ಕೂಡ ಅವ್ರಿಗೆ ಸಿಗೋದಿಲ್ಲ. ಅವ್ರಿಗೂ ಕೂಡ ಅಂಥ ಜಾಗನ ಹುಡುಕಾಡಿ ಓಡಾಡಿ ತುಂಬಾ ದಣಿದಿರ್ತಾರೆ. ಒಂದು ಹರಳಿ ಮರದ ಹತ್ರ ಬಂದು, ನೀನಿಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ವಿಶ್ರಾಂತಿ ಮಾಡು, ನಾನು ನಿನಗೆ ನೀನು ಕೇಳಿದಂಥ ಜಾಗ ಎಲ್ಲಾದರೂ ಸಿಗುತ್ತಾ ಅಂತ ಮನೆ ಯಾವುದಾದ್ರೂ ಇದೆಯಾ ನೋಡ್ಕೊಂಡು ಬರ್ತೀನಿ, ಆಮೇಲೆ ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಮತ್ತೆ ಉದ್ದಾಲಕ ಋಷಿಮುನಿಗಳು ಹೋಗ್ತಾರೆ. ಆದರೆ ಅವ್ರು ಎಷ್ಟೊತ್ತಾದರೂ ವಾಪಸ್ ಬರೋದೇ ಇಲ್ಲ. ಆಗ ಗಂಡ ಇಷ್ಟೊತ್ತಾದರೂ ವಾಪಸ್ ಬರಲಿಲ್ವಲ್ಲ ಅಂತ ಹೇಳಿ ಜ್ಯೇಷ್ಠ ಲಕ್ಷ್ಮೀ ದೇವಿ ಅಳೋದಕ್ಕೆ ಶುರು ಮಾಡ್ತಾರೆ, ತುಂಬ ಗೋಳಾಡ್ತಾರೆ. ಇದನ್ನು ನೋಡಿದಂಥ ಮಹಾಲಕ್ಷ್ಮಿ ಭಗವಾನ್ ವಿಷ್ಣು ಹತ್ರ ಹೇಳ್ತಾರೆ, ನನ್ನ ಅಕ್ಕ ತುಂಬ ದುಃಖದಲ್ಲಿದ್ದಾಳೆ, ಅವಳ ಗಂಡ ಅವಳನ್ನು ಬಿಟ್ಟು ಹೋಗಿದ್ದಾರೆ, ಇದರಿಂದ ಅವಳು ತುಂಬಾ ದುಃಖವಾಗಿದ್ದಾಳೆ, ಅವಳಿಗೆ ಸಮಾಧಾನ ಮಾಡಬೇಕು ಅಂತ ಹೇಳಿದಾಗ ಸರಿ ಅಂತ ಹೇಳಿ ವಿಷ್ಣು ಪ್ರತ್ಯಕ್ಷ ಆಗಿ ಕೇಳ್ತಾರೆ, ಏನಾಯಿತು ಅಂತ. ಆಗ ಜ್ಯೇಷ್ಠ ಲಕ್ಷ್ಮೀ ದೇವಿ ನಡೆದಿದ್ದ ಕತೆನೆಲ್ಲ ಹೇಳಿದಾಗ, ಸರಿ ಆಯಿತು, ನೀನು ಇನ್ಮೇಲೆ ಇಲ್ಲೇ ವಾಸ ಮಾಡು, ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬಿಟ್ಟು ಮತ್ತೆ ಬೇರೆ ಯಾವುದೇ ಸಮಯದಲ್ಲಿ ಯಾರಾದರೂ ಈ ಮರವನ್ನು ಸ್ಪರ್ಶ ಮಾಡಿದ್ರೆ ನೀನು ಅವ್ರ ಜೊತೆ ಹೋಗ್ಬೋದು ಅಂತ ಹೇಳ್ತಾರೆ. ಅಂದರೆ ಗುರುವಾರ ಗುರುಗಳ ಜೊತೆಗೆ ಲಕ್ಷ್ಮಿ, ಶನಿವಾರ ಶನಿದೇವನ ಜೊತೆಗೆ ಲಕ್ಷ್ಮಿ, ಹಾಗೆ ಹುಣ್ಣಿಮೆಯ ದಿನ ಸಂಜೆ ಶ್ರೀಮನ್ನಾರಾಯಣನ ಜೊತೆಗೆ ಲಕ್ಷ್ಮಿ ಮಾರನೇ ದಿನ ಬೆಳಗ್ಗೆ ತನಕ ಅರಳಿ ಮರದಲ್ಲಿ ವಾಸ ಇರ್ತಾರೆ. ಇಂಥ ದಿನಗಳಲ್ಲಿ ಅರಳಿ ಮರವನ್ನು ಮುಟ್ಟಿ ಪೂಜೆ ಮಾಡಬಹುದು. ಅಲ್ಲದೆ ಸೂರ್ಯೋದಯದ ನಂತರ ಅರಳಿ ಮರನ ಮುಟ್ಟಿ ಪೂಜೆ ಮಾಡಬಾರ್ದು. ಇಷ್ಟಕ್ಕೂ ಅರಳಿ ಮರವನ್ನು ಯಾವ ರೀತಿ ಪೂಜೆ ಮಾಡ್ತೀವಿ ಹೇಳಿ? ಅರಳಿ ಮರದ ಬುಡಕ್ಕೆ. ಅರಳಿ ಮರದ ಬುಡದಲ್ಲಿ ಬ್ರಹ್ಮದೇವನ ವಾಸ ಇರುತ್ತೆ. ಅದರಲ್ಲೂ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ತ್ರಿಮೂರ್ತಿಗಳ ಒಂದು ಕಾಸ್ಮಿಕ್ ಪವರ್ ಏನಿರುತ್ತೆ ಅದು ಅರಳಿ ಮರದ ಸುತ್ತಲೂ ಆ ಪ್ರಕಾಶಮಾನವಾದಂಥ ಬೆಳಕು ಹರಡಿಕೊಂಡಿರುತ್ತೆ. ಇದು ಖಂಡಿತ ನಮ್ಮ ಕಣ್ಣುಗಳಿಗೆ ಕಾಣಿಸೋದಿಲ್ಲ. ಯಾಕಂದರೆ ನಾವು ಅಂಥ ಜ್ಞಾನವಂತರು ಅಲ್ಲ, ಅಂಥ ಸಾಧಕರು ಅಲ್ಲ, ಆಧ್ಯಾತ್ಮವಾಗಿ ನಾವು ಅಂಥ ಸಾಧಕರು ಕೂಡ ಅಲ್ಲ. ಹಾಗಾಗಿ ಆ ಒಂದು ಎನರ್ಜಿ ನಾವು ಅರಳಿ ಮರವನ್ನು ಮುಟ್ಟಿ ಅರಳಿ ಮರದ ಬುಡಕ್ಕೆ ನಾವು ಪೂಜೆ ಮಾಡಿದಾಗ ಅಟ್ಲೀಸ್ಟ್ ಅದರ ಸ್ಪರ್ಶ ನಮಗಾಗತ್ತೆ. ಅದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿರುವಂಥ ನೆಗೆಟಿವಿಟಿ ಅದೆಲ್ಲ ಕೂಡ ಹೋಗುತ್ತೆ. ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಬರುತ್ತೆ, ಒಂದು ದೈವಿಕ ಶಕ್ತಿ ನಮ್ಮಲ್ಲಿ ಬರುತ್ತೆ. ಈ ಕಾರಣಕ್ಕಾಗಿ ಅರಳಿ ಮರದ ಬುಡಕ್ಕೆ ಪೂಜೆ ಮಾಡೋದು, ಅರಳಿ ಮರದ ಬುಡದಲ್ಲಿ ದೀಪಗಳನ್ನು ಹಚ್ಚುವಂಥದ್ದು. ಈಗ ನೋಡಿ, ದೊಡ್ಡ ದೊಡ್ಡ ಮರ ಅಂದರೆ ಅದರ ಬೇರುಗಳೆಲ್ಲ ಕಾಣಿಸ್ತಾ ಇರುತ್ತೆ ನಮಗೆ ಅಲ್ವಾ? ಅರಳಿ ಕಟ್ಟೆಯಲ್ಲಿ ಅದರ ಬೇರುಗಳು ಕಾಣಿಸ್ತಾ ಇರುತ್ತೆ. ಯಾವುದಾದ್ರೂ ಒಂದು ಮೂಲೆಯಲ್ಲಿ ನಾವು ಪೂಜೆನ ಮಾಡ್ತೀವಿ. ಅರಳಿ ಮರದ ಮಧ್ಯಭಾಗ ಆಗಲಿ ಮೇಲ್ಭಾಗಕ್ಕಾಗಲಿ ನಾವು ಮುಟ್ಟಿ ಪೂಜೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ? ಆದಷ್ಟು ಬೆಳಗ್ಗೆ 6:30 ಒಳಗಾಗಿ ನೀವು ಅರಳಿ ಮರದ ಪೂಜೆಯನ್ನು ಮಾಡಿ ಮುಗಿಸ್ಬೋದು. ಇಷ್ಟೆಲ್ಲ ಕತೆ ಕೇಳಿದ ಮೇಲೂ ನಿಮಗಿನ್ನೂ ಕನ್ಫ್ಯೂಷನ್ ಇದ್ದರೆ, ಭಯ ಇದ್ದರೆ ನೀವು ಅರಳಿ ಮರದ ಪೂಜೆ ಮಾಡೋದೇ ಬೇಡ, ಆಯಿತಾ? ಯಾವುದೇ ಕೆಲಸ ಆದರೂ ದೃಢವಾದ ನಂಬಿಕೆಯಿಂದ, ಶ್ರದ್ಧೆಯಿಂದ ಮಾಡಬೇಕು. ಆಗ ಮಾತ್ರನೇ ನಮ್ಗೆ ಅದರಲ್ಲಿ ಫಲ ಸಿಗೋದು. ಭಯದಿಂದ, ಅರ್ಧಂಬರ್ಧ ಮನಸ್ಸಿನಿಂದ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಇಷ್ಟೆಲ್ಲ ಕೇಳಿದ ಮೇಲೂ ನಿಮಗಿನ್ನೂ ಏನಾದರೂ ಕನ್ಫ್ಯೂಷನ್ ಇದ್ದರೆ ನೀವು ಅರಳಿ ಮರದ ಪೂಜೆನ ಮಾಡೋದೇ ಬೇಡ, ಆಯಿತಾ? ಅರಳಿ ಮರದ ಪೂಜೆ ಮಾಡೋದ್ರಿಂದ ಎಲ್ಲನೂ ಸಿಗುತ್ತೆ. ಆರೋಗ್ಯ, ಐಶ್ವರ್ಯ, ಮಕ್ಕಳ ಒಂದು ಉತ್ತಮ ಭವಿಷ್ಯ ಪ್ರತಿಯೊಂದು ಕೂಡ ಸಿಗುತ್ತೆ. ಯಾಕೆ ಅಂದರೆ ಅರಳಿ ಮರನ ನಾವು ಪೂಜೆ ಮಾಡೋದ್ರಿಂದ ಸಾಕ್ಷಾತ್ ವಿಷ್ಣುವನ್ನು ಪೂಜೆ ಮಾಡಿದಂಥ ಫಲ ನಮಗೆ ಸಿಗುತ್ತೆ. ಕೆಲವ್ರನ್ನ ನೀವು ಗಮನಿಸಿರ್ಬೋದು, 10 ಗಂಟೆ 11 ಗಂಟೆ ಆದ್ರೂ ಅರಳಿ ಮರ ಪ್ರದಕ್ಷಿಣೆ ಹಾಕ್ತಾ ಇರ್ತಾರೆ. ಈ ರೀತಿ ಮಾಡಬಾರ್ದು ಅಷ್ಟೇ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ನಾವು ಪೂಜೆ ಮಾಡ್ಕೊಂಡು ಬರ್ಬೋದು, ನಮಸ್ಕಾರ ಮಾಡಬಹುದು, ಪ್ರದಕ್ಷಿಣೆ ಕೂಡ ಮಾಡಬಹುದು, ಏನೂ ತೊಂದರೆ ಆಗೋದಿಲ್ಲ. ಆದರೆ ಸೂರ್ಯೋದಯದ ನಂತರ ಅರಳಿ ಮರನ ಮುಟ್ಟಬಾರ್ದು. ಅರಳಿ ಮರನೇ ಅಂತಲ್ಲ, ಯಾವುದೇ ಗಿಡ ಮರಗಳನ್ನು ಕೂಡ ಅಷ್ಟೇ ಮಧ್ಯಾಹ್ನದ ಹೊತ್ತು ಅಂದರೆ 11 ಗಂಟೆ ಮೇಲೆ ಮುಸ್ಸಂಜೆ ಹೊತ್ತಲ್ಲಿ ಮುಟ್ಟೋದು, ಎಲೆಗಳನ್ನು ಕೀಳೋದು, ಈ ರೀತಿ ಯಾವುದನ್ನು ಮಾಡಬಾರ್ದು. ನಮ್ಮನೇಲಿರೋ ತುಳಸಿ ಗಿಡ ಆದರೂ ಕೂಡ ಅಷ್ಟೇ, ನಾವು ದೀಪ ಹಚ್ಚಿ ಹಾಗೆ ನಮಸ್ಕಾರ ಮಾಡ್ಕೋಬೇಕೇ ವಿನಃ ಸಂಜೆ ಹೊತ್ತು ಕೂಡ ನಾವು ತುಳಸಿ ಗಿಡನೂ ಕೂಡ ಮುಟ್ಟಬಾರ್ದು. ಈ ಕಥೆಲಿ ಒಂದು ಪಾಯಿಂಟನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಜ್ಯೇಷ್ಠಾಲಕ್ಷ್ಮಿ ಹೇಳಿರೋದೇನು, ಯಾವ ಮನೆಯಲ್ಲಿ ವಿಪರೀತ ಜಗಳ ಆಗಿರ್ಬೋದು ಅಥವಾ ಒಂದು ರೀತಿ ತುಂಬ ಗಲೀಜಾಗಿಟ್ಕೊಂಡಿರೋದು, ಬೆಳಗ್ಗೆ ಸಂಜೆ ಮನೇಲಿ ದೇವ್ರ ದೀಪ ಹಚ್ಚೋದಿಲ್ಲ, ಪೂಜೆ ಪುನಸ್ಕಾರಗಳನ್ನು ಮಾಡೋದಿಲ್ಲ, ಮನೆ ಮೂಲೆ ಮೂಲೆಗಳಲ್ಲಿ ಕಸನ ಬಿಡೋದು, ಆಮೇಲೆ ಬೇಡದೇ ಇರುವಂಥ ಸಾಮಗ್ರಿಗಳನ್ನು ಯಾವಾಗಲೂ ಗಂಟು ಕಟ್ಟಿಡೋದು, ಯಾವಾಗಲೂ ಬೇಕಾಗತ್ತೆ, ಮುಂದೆ ಯಾವಾಗಲೂ ಯೂಸ್ ಆಗುತ್ತೆ ಅಂತೇಳಿ ಹಳೆ ವಸ್ತುಗಳನ್ನು ಹೆಚ್ಚಾಗಿ ಇಟ್ಕೊಳ್ಳೋದು, ಇಂಥದನ್ನೆಲ್ಲ ಮಾಡಬಾರ್ದು. ಆದಷ್ಟು ಮನೇನ ಕ್ಲೀನಾಗಿ ಇಟ್ಕೋಬೇಕು. ಒಂದು ಪಾಸಿಟಿವ್ ಎನರ್ಜಿ ಎಲ್ಲಿ ಇರೋದಿಲ್ಲೋ ಅಂಥ ಕಡೆ ಇರ್ತೀನಿ, ಅಂಥ ಕಡೆ ಇರೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿರೋದು.
ಅಕಸ್ಮಾತ್ ನೀವು ಮರನ ಮುಟ್ಟಿದ್ರಿ, ನಿಮ್ಮ ಜೊತೆ ಜ್ಯೇಷ್ಠಾಲಕ್ಷ್ಮಿ ಬಂದರೂ ಕೂಡ ನಿಮ್ಮ ಮನೇಲಿ ಒಳ್ಳೆ ಪಾಸಿಟಿವ್ ಎನರ್ಜಿ ಇದ್ದರೆ ಖಂಡಿತ ಅವರಲ್ಲಿ ನಿಲ್ಲೋದಿಲ್ಲ. ಇದಿಷ್ಟನ್ನು ನೆನ್ಪಿಟ್ಕೊಳ್ಳಿ, ನಂಬಿಕೆಯಿಂದ ಪೂಜೆನ ಮಾಡಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?